ರೀಲ್ ಲೈಫ್ ಮತ್ತು ರಿಯಲ್ ಲೈಫಿಗೆ ತುಂಬ ಡಿಫರೆನ್ಸ್ ಇಲ್ಲ ಅಂದರೆ ನೀವು ನಾನು ಪರ್ಸ್ನಲ್ ಕೂಡ ಹಿಂಗೆ ಇರೋದು ಅಂದರೆ ಯಾರಿಗೂ ನೀವು ಈಗ ಯಾರ್ದೋ ಪೊಲೀಸ್ ಆಫೀಸರನ್ನು ಇಮಿಟೇಟ್ ಮಾಡಿದಾಗಲಿ ಅಥವಾ ಅವರನ್ನು ಸ್ಟಡಿ ಮಾಡಿದಾಗ ಮಾಡಿಲ್ಲ ನೀವು.
ಇಲ್ಲ, ಪೊಲೀಸ್ ಅಧಿಕಾರಿಗಳನ್ನ ಆ್ಯಕ್ಚುಲಿ ಜಾಸ್ತಿ ಇಮಿಟೇಟ್ ಮಾಡೋಕ್ಕಾಗಲ್ಲ, because ನಾನು ಅವರೊಟ್ಟಿಗೆ ಪಳಗಿಲ್ಲ ಸರ್. ನನಗೆ ಗೊತ್ತಿರೋ ಪೊಲೀಸ್ ಅಧಿಕಾರಿಗಳೆಲ್ಲ ನಮ್ಮ ಮನೇಲಿ ಫ್ರೆಂಡ್ಸಾಗಿ ಬರ್ತಾ ಇರ್ತಾರೆ. ಸೊ ಆ್ಯಕ್ಚುಲಿ ಅವರು ಸ್ಟೇಷನಲ್ಲಿ ಹೇಗಿದ್ದಾರೆ, ವೃತ್ತಿಯಲ್ಲಿ ಹೇಗಿದ್ದಾರೆ ನನಗೆ ಗೊತ್ತಿಲ್ಲ ಅದು.
<laughs> ಅದು ಗೊತ್ತಿಲ್ಲ ನಿಮಗೆ.
So I don't know that part. So ಪ್ರತಿಯೊಂದು ಸಾರಿನೂ ಇವಾಗ ಸಪೋಸ್ ನೀವೇನಾರು ಐತಿಹಾಸಿಕ ಐಸಿ ಐತಿಹಾಸಿಕ ಸಿನಿಮಾ ಮಾಡ್ತಾಯಿದ್ರೆ ಯಾರಾದರೂ ನಾಯಕರು, ನಾವೇನಾ ರಾಜನ ಮೀಟ್ ಮಾಡ್ಕೊಂಡ ಬಂದಿರ್ತೀವಿ, ನಮಗೇನು ಗೊತ್ತು?
ಹ್ಞೂ ಯಾ
ಪುಸ್ತಕದಲ್ಲಿ ಏನಿದೆಯೋ ಅನುಸರಿಸ್ಕೊಂಡು ನಾವು ನಿಜ ಜೀವನದಲ್ಲಿ ಏನೋ ನೋಡಿರ್ತೀವೋ ಅದನ್ನು ಸ್ವಲ್ಪ ತೊಗೊಂಡು ಮಾಡೋದಲ್ವ. So this is also like that. And cinema should be fantasised. ಒಂದು ಜನ ಒಳಗಡೆ ಕೂತಿರೋಗೂ ಅಡ್ರಿನಲೈನ್ ರಶ್ ಆಗಬೇಕು, ಅವ್ರಿಗೂ ಕೂತ್ಕೊಂಡು ಹುಮ್ಮಸ್ ಬರಬೇಕು ಅಂದಾಗ I think we have to create a character. So sometimes it happens. For example, same inspector one of the cops ರೋಲೇ ಮಾಡಿರೋದು ವಿಕ್ರಾಂತ್ ರೋಣದಲ್ಲಿ, but it's a very different ಒಂದು slow motion body language, arrogant attitude, ಒಂಥರ ಥರ ಗಾಂಚಲಿ ಬಿಹೇವಿಯರ್ ವಿಕ್ರಾಂತ್ ರೋಣದಲ್ಲಿ.
ಹೌದು.
ಅಂದರೆ not that ಯಾರಿಗೂ ಹರ್ಟ್ ಮಾಡಬೇಕಲ್ಲ, ಬಟ್ ನೋಡೋದು ಸ್ಲೋ ಮೋಷನಲ್ಲೂ ಒಂದು ಸರ್ಕಾಸಮ್ ಜಾಸ್ತಿ ಕ್ಯಾರೆಕ್ಟ್ರಲ್ಲಿ.
ಇಲ್ಲಿ ಟೋಟಲ್ ಕಾಂಟ್ರಾಸ್ಟ್ ಅಲ್ಲ ಅದು.
It's sarcasm ಇದೆ ಸ್ವಲ್ಪ ತುಂಬ ಆ ಕ್ಯಾರೆಕ್ಟ್ರಲ್ಲಿ.
ಬಟ್ ಆದರೂ ಎರಡು ಕಂಟಿನ್ಯೂಯಸ್ ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ ಒಬ್ಬ ಆರ್ಟಿಸ್ಟ್ ತೆಗೆದುಕೊಳ್ಳುವ ಒಂದು ರಿಸ್ಕ್ ಅಂತ ನನಗನ್ಸುತ್ತೆ. I don't know ನೀವು ಅದನ್ನು ಹೇಗೆ ಕನ್ಸಿಡರ್ ಮಾಡಿದಿರಿ ಅಂತ.
ಅದಕ್ಕಾಗಿದೆ ಎರಡು ಓಡಬಾರ್ದಿತ್ತೆ. I think it is insecurity, not risk. If you are insecured, you will not take.
ಹ್ಞೂ
ಅದೇ ಥರ ಅದೇ ಬೇರೆ ಥರ ಮಾಡಿದ್ವಿ, ಇದೇ ಬೇರೆ ಥರ ಮಾಡಿದ್ವಿ. I think ನನಗೆ ಇನ್ಸೆಕ್ಯೂರಿಟಿ ಇಲ್ಲ ಸರ್. I think ಇವಾಗ ನೆಕ್ಸ್ಟ್ ಇನ್ನೊಂದು ಸಿನಿಮಾ ಕೂಡ ಕಾಪ್ ಆಗಿ ಮಾಡುತ್ತೆ ಒಪ್ಕೊಂಡ್ರು ನಾನು ಬೇರೆ ರೀತಿ ಮಾಡ್ತೀನಿ. ಆ ಕತೆ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ಥರ ಬರೀತಾ ಇದ್ದೀರಿ, ಒಬ್ಬ ನಿರ್ದೇಶಕ ಯಾವ ಥರ ಅದನ್ನು ಕನ್ಸೀವ್ ಮಾಡ್ತಾ ಇದ್ದೀರಿ, ಯಾವ ಥರ ಗ್ರಾಫ್ ಇಟ್ಟಿದ್ದೀರಿ, ಅದಕ್ಕೆ ಎವ್ರಿಥಿಂಗ್ ಮ್ಯಾಟರ್ಸ್.
ಯಾ
ಸೊ ಅದರೊಳಗೆ that also helps us to develop a character. ಆ ಥರ ಏನಿಲ್ಲ ಸರ್. ಈಗ ಸಪೋಸ್ ಇನ್ನೊಂದು ಒಳ್ಳೆ ಕತೆ ಬಂದು ಅದು ಒಂದು ಪೊಲೀಸ್ ಆದರೆ ಏನು ಮಾಡಬೇಕು ಈಗ ನಾನು ಮಾಡಿದ್ದೀನಿ ಅಂತ ಮಾಡೋದು ಬೇಡ ಅಂತ ಹೇಳೋಕ್ಕಾಗತ್ತಾ?
you are ready again. ಹ್ಞೂ
I will do if it comes like that, I will do.
ಆಮೇಲೆ ಸಿನಿಮಾ ಒಪ್ಕೊಂಡಾಗ the entire ಅದರ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದ್ದಂಗೆ ಅನ್ನಿಸ್ತಾ, ಯಾಕಂದರೆ you are the only star, ಎಲ್ಲವೂ ನಿಮ್ಮ ಹೆಗಲ ಮೇಲಿದೆ. ಆ ಥರ ನೀವೇನಾದರೂ ಅಂದ್ಕೊಂಡಿದ್ದೀರಾ? ಯಾಕಂದರೆ ಸಿನಿಮಾ ನೋಡಿದ ನಂತರ ನಮಗೆ ಹಂಗೆ ಅನ್ನಿಸ್ತು, ರೆಸ್ಪಾನ್ಸಿಬಿಲಿಟಿ ನಿಮ್ಮ ಶೋಲ್ಡ್ರಲ್ಲಿತ್ತು, ಅದನ್ನು ಟೇಕ್ ಆಫ್ ಮಾಡೋದು, ಅದನ್ನು ನೋಡ್ಕೊಂಡು ಹೋಗೋದಲ್ಲ, ಪ್ರೇಕ್ಷಕರಿಗೆ ಎಂಟರ್ಟೈನ್ ಮಾಡೋದು. There is no other any form of so called ಈ ಸೂತ್ರಗಳು ಯಾವುದು ಇರಲಿಲ್ಲ. ನೀವು ಅದನ್ನು ಹೆಂಗೆ ಕನ್ಸೀವ್ ಮಾಡಿದಿರಿ ಅಂತ ಆ ಪಾತ್ರ?
ನಾನು ನನ್ನ ಲೈಫ್ನ, ನನ್ನ ಕರಿಯರ್ನ ನನ್ನ ಭುಜದ ಮೇಲೆ ಎತ್ಕೊಂಬಂದಿದ್ದು ಸರ್. ಅದ್ರ ಮುಂದೆ ಒಂದು ಸಿನಿಮಾ ಭಾಳ ತುಂಬ ಚಿಕ್ಕದು.
I like responsibilities. ಇವಾಗ ನಾನು ಅಲ್ಲಿಂದ ಇಲ್ಲಿವರೆಗೂ ಬಂದಾಗ ನಮಗೇನು ಗಾಡ್ ಫಾದರ್ ಇಟ್ಕೊಂಬಂದಿಲ್ವಲ್ಲ, ಕರೆಕ್ಟ್? ನನ್ನ ಜವಾಬ್ದಾರಿ ನಾನೇ ತೊಗೊಂಡಿರೋದು ಭುಜದ ಮೇಲೆ. ನನ್ನ ಸಿನಿಮಾ ಜವಾಬ್ದಾರಿ ತೊಗೊಳಕ್ಕೇನಂತ ತೊಗೊತೀನಿ, ನನಗೆ ಖುಷಿನೇ ಅದು. ಇನ್ನೊಬ್ಬರು ಇದ್ದರೆ ಸಪೋರ್ಟಿಗೆ ಇನ್ಯಾರಾದ್ರೂ ಇದ್ದಾರಂದರೆ ವೆರಿ ಹ್ಯಾಪಿ ಫಾರ್ that. ಹಾಗಿಲ್ಲ, ಯಾರೂ ಇಲ್ಲ ಅಂದಾಗ ನಮ್ಮ ಗಾಡಿ ಓಡಲೇಬೇಕೆ, correct? I will take the responsibility.
ನನಗೆ ನೀವು ಆರಂಭದಿಂದ ಗೊತ್ತು, ನೀವು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ತೀರಾ, ಗೆದ್ದಿದ್ದೀರಾ, ಗೆಲ್ತೀರಾ ಅಂತ. ಬಟ್ ಈ ಸಿನಿಮಾ ಒಪ್ಕೊಂಡಾಗ ಅದೇ ಥರದ ಒಂದು ಮನಸ್ಥಿತಿನೇ ಇತ್ತಾ ಅಥವಾ ಹೇಗೆ?
ಇಲ್ಲ ಇಲ್ಲ, ಈ ಪ ಸಿನಿಮಾ ಒಪ್ಕೊಂಡಾಗ ಏನೂ ಇರಲಿಲ್ವಲ್ಲ. ಫಸ್ಟ್ ಆಫ್ ಆಲ್ ಕತೆ ಬಿಟ್ಟು ಕತೆಗೆ ಏನು ಬೇಕೋ ಮಾಡ್ಕೊಂಡು ಹೋದ್ವಿ. ಕತೆ ಎಲ್ಲ ಮುಗಿದು ಒಂದು ಎಂಟು ತಿಂಗಳಾದ್ಮೇಲೆ ತಾನೇ ಕಾಸ್ಟಿಂಗಿಗೆ ಇಳಿದಿದ್ದು ನಾವು.
ಹ್ಞೂ ಹ್ಞೂ.